ಅಂತೆ ನೀವು ಮೇಲೆಯಿಂದ ಮೇಲೆ ಬಂದ್ಬಿಡ್ತಾರೆ, ನೀವು ಕೆಳಗಡೆ ಬಂದು ಕುಂಕುಮ ಕೊಡಿ ಅಂತ ಪೂಜೆ ಮಾಡಿ ಎಲ್ಲ ಮಾಡಿದ್ರು. ಇವ್ರಿಗೊಂದ್ ನ್ಯಾಯ, ನಮ್ಗೊಂದ್ ನ್ಯಾಯ. ನಮ್ಮೂರಲ್ಲಿ ಹೇಳಿದ್ವಿ ಮೇಡಮ್, ಅವರು ಅಲ್ಲಲ್ಲೇ ಸುಮ್ಮನಾಗ್ಬಿಟ್ಟಿದ್ದಾರೆ. ನಮ್ಗೆ ಯಾಕೆ, ನಮ್ಗೆ ಯಾಕೆ ಅಂತ ಸುಮ್ಮನಾಗಿದ್ದಾರೆ.
ಮೇಡಮ್ ಯಾರು ತಲೆ ಕೆಡಿಸ್ಕೊಳ್ಳಲ್ಲ ಸುಮ್ಮನೆ.
ಇದೇ ನೀನು ಗಮನ ತಂದು ಬಗೆಹರಿಸೋಣ.
ನಮ್ಗೆ ಗೊತ್ತಿಲ್ಲಪ್ಪ ಫೋನ್ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗಿದೆ ವಿಷಯ.
ಈ ಮಟ್ಟಕ್ಕೆ ತಗೊಂಡ ನೀನು ಕೂತು ಎಲ್ಲ ಬಗೆಹರಿಸ್ಕೊಂಡು.
ಇಲ್ಲ, ಒಂದು
ಒಳಗಡೆ ಹೋಗ್ಬೇಕು ಅನ್ನೋರಿದ್ರೆ ಧಾರಾಳವಾಗಿ ಹೋಗ್ಬೋದು. ಆತರ ಯಾರಿಗೆ ಯಾರು ಇಲ್ಲಿ ತಡೆದಿಲ್ಲ. ಗಮನಕ್ಕೆ ಬಂತು ಅಂತಂದ್ರೆ ತಡಿತಾರೆ ಅಂತಂದ್ರೆ ಮುಲಾಜಿಲ್ದಲ್ಲೇ ಕೇಸ್ ಆಗುತ್ತೆ. ಇದುವರೆಗೂ ಒಳಗೆ ಹೋಗೇ ಇಲ್ವಾ?
ಹೋಗಿಲ್ಲ ಮೇಡಮ್, ನಮ್ಮವ್ರು ಯಾರು ಇದ್ವರೆಗೂ ಹೋಗೇ ಇಲ್ಲ.
ಇವತ್ತೇ ಹೋಗಿರೋದ ನೀವು?
ಇವತ್ತೇ ಹೋಗಿದ್ದು. ಮಗು ಯಾವ್ದೋ ಗೊತ್ತಿಲ್ದಿರೋ ಒಂದ್ ಮಗು ಹೋಗಿದ್ಬಿಟ್ಟೈತೆ, ಅದನ್ನು ಬೈಕೊಂಡ್ರು ಮೇಡಮ್.
ಇಲ್ಲ, ನಡೀತಾ ಇದೆ ಈಗ ಗೊತ್ತಿಲ್ಲದಂಗೆ ಅಯ್ಯಪ್ಪನೇ ನೀರು ಹಾಕೋದು, ಏ ದೂರ ನಿಂತ್ಕೊಳ್ರಿ ಅಂತ ಹೇಳೋದು. ಈ ಬ್ರಾಹ್ಮಣರಿಗಿಂತ ಹೆಚ್ಚು ಬ್ರಾಹ್ಮಣರು ಏನು ಮಾಡೋಕ್ಕಾಗಲ್ಲ ಅವ್ರ ಮುಂದೆ. ಆ ತರ ಬೇರೆ ಏನು ತೊಂದರೆ ಕೊಡ್ತಾ ಇಲ್ಲ ಪಾಪ, ಎಲ್ಲ ಸುಮ್ಮನೆ ಇದ್ದಾರೆ. ಪೂಜಾರಿ ಸಮಸ್ಯೆ.
ಬೆಂಗಳೂರು ಹೊರವಲಯದಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತ. ದಲಿತರ ದೇವಾಲಯಕ್ಕೆ ಪ್ರವೇಶ ನಿರ್ಬಂಧ. ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮದಲ್ಲಿ ಅನಿಷ್ಟ ಪದ್ಧತಿ ಇನ್ನೂ ಜೀವಂತ. ದೂರು ಬಂದ ಹಿನ್ನೆಲೆ ಗ್ರಾಮಕ್ಕೆ ಅಧಿಕಾರಿಗಳ ಭೇಟಿ. ತಹಶೀಲ್ದಾರ್ ವಿಭಾ ವಿದ್ಯಾ ರಾಥೋಡ್ ಮತ್ತು ಡಿವೈಎಸ್ಪಿ ರವಿ, ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಭೇಟಿ. ಗ್ರಾಮದಲ್ಲಿ ಶಾಂತಿ ಸಭೆ ಮಾಡಿದ ಅಧಿಕಾರಿಗಳು. ಗ್ರಾಮದ ಓರ್ವ ಮಹಿಳೆ ಅಬಕಾರಿ ಇಲಾಖೆಗೆ ದೂರು. ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಜೊತೆಗೆ ಅನಿಷ್ಟ ಪದ್ಧತಿ ಇದೆ ಎಂದು ದೂರು. ಈ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಗೀತಾ ಮತ್ತು ತಾಲೂಕು ಆಡಳಿತ ಗ್ರಾಮಕ್ಕೆ ಭೇಟಿ. ದಲಿತರಿಗೆ ದೇವಾಲಯಕ್ಕೆ ಪ್ರವೇಶ ನೀಡಿದ ಅಧಿಕಾರಿಗಳು. ಗ್ರಾಮದ ಮುಖಂಡರ ಮನವೊಲಿಸುವಲ್ಲಿ ಅಧಿಕಾರಿಗಳು ಯಶಸ್ವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಗೂಳ್ಯ.
ಸರ್, ಸುಮಾರು ವರ್ಷಗಳಿಂದ ಈ ಅಸ್ಪೃಶ್ಯತೆ ನಮ್ಮೂರಲ್ಲಿ ತಾಂಡವಾಡ್ತಿತ್ತು. ಆ ವಿಚಾರವಾಗಿ ಅದನ್ನು ಬೇಸತ್ತು ಬೇರೆ ಕಡೆಯಿಂದ ಬಂದಂಥ ಹೆಣ್ಣು ಮಕ್ಕಳು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಬೇರೆ ಕಡೆಯಿಂದ ಅಂದರೆ ಈ ಕಡೆ ಹೆಣ್ಣು ಇಲ್ಲಿ ಬೇರೆ ಕಡೆಯಿಂದ ಇಲ್ಲಿ ಮದುವೆ ಆಗಿರೋಂಥ ಹೆಣ್ಣು ಮಕ್ಕಳು ಅವ್ರವ್ರ ಕಡೆ ನೋಡಿದಾಗ ನಮ್ಮ ಕಡೆ ದೇವಸ್ಥಾನಗಳೊಳಗಡೆ ಕರ್ಕೊಂತಾರೆ, ಇಲ್ಲಿ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಗಮನಿಸಿ ಆ ಅಮ್ಮ ಹೆಣ್ಣು ಮಗಳು ಕಂಪ್ಲೇಂಟ್ ಮಾಡಿದ್ಲು. ಅದಾದ್ಮೇಲೆ ಚಂದ್ರಕಲಾ ಅಂತ ಮಾಡಿದಾದ್ಮೇಲೆ ಸಮಾಜ ಕಲ್ಯಾಣ ಇಲಾಖೆಯವರು ಎಚ್ಚೆತ್ಕೊಂಡು ಆ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಹೋದಾಗ ಅಲ್ಲಿ ನಡೆದಂಥ ಘಟನೆಗಳು ಏನಂತಂದ್ರೆ, ಅಲ್ಲಿ ಊರಿನ ಗ್ರಾಮಸ್ಥರು ಏನು ಹೇಳ್ತಾರೆ, ನಾವು ಯಾರು ಹೇಳಿಲ್ಲ ಹೋಗ್ಬೇಡ ಅಂತ, ನಾವೇನು ಹೇಳಿಲ್ಲ, ಇವರಸ್ಗೆ ಇವರೇ ಹೇಳ್ತಾವ್ರ ಅಂತಂದ್ರು. ಅಲ್ಲಿ ನಡೆದಂಥ ಘಟನೆಗಳು ಪೂಜಾರಿ ಏನು ಹೇಳ್ತಾನೆ, ಪೂಜಾರಿ ಏನು ಹೇಳಿದಾನೆ ಎಂಬ ಪೂಜೆಗೆ ಹೋದಾಗ ಪೂಜೆ ಸಾಮಾನ್ ಮೇಲೆ ನೀರು ಹಾಕ್ಬಿಟ್ಟು ದೂರ ಇಟ್ಕೊಳ್ರಿ, ನೀವು ಪೂಜೆ ಸಾಮಾನು ಹತ್ರ ಒಳಗಡೆ ತರಬೇಡ್ರಿ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನು ಎತ್ಕೊಂತಿರ್ಲಿಲ್ಲ, ನೀರು ಹಾಕ್ಬಿಟ್ಟು ಎತ್ಕೊಂಡು ಹೋಗ್ತಿದ್ದಂತೆ. ಇದು ನಾವು ಅಲ್ಲಿ ನೋಡ್ತಾ ಇದ್ರೆ ಗಮನಿಸಿದ್ರೆ ಏನ್ ಕಾಣುತ್ತೆ ಅಂತಂದ್ರೆ ಅಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಿದೆ, ಜಾತಿ ನಿಂದನೆ ಇದೆ ಅನ್ನೋದು ಆ ತಾಂಡವಾಡ್ತಿದೆ. ಅವನು 2-3 ಸಾರಿ ಹೇಳಿದ್ದಾನೆ ಪೂಜಾರಿ, ನೀವ್ಯಾರು ಒಳಗಡೆ ಬರಂಗಿಲ್ಲ, ಒಲೆಯರ್ ಮಾದಿಗರು ಒಳಗಡೆ ಬರಂಗಿಲ್ಲ ಅನ್ನೋ ಮಾತನ್ನ ಅಲ್ಲಿ ಹೇಳಿದ್ದಾನೆ. ಆ ಎಮ್ಮನ್ನು ಮನನೊಂದು ಇದು ಬೇಸತ್ಕೊಂಡು ಆ ಎಮ್ಮ ಈ ತರ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು, ಬೇರೆ ಸುಮ್ಮನೆ ಕಂಪ್ಲೇಂಟ್ ಕೊಡಲ್ಲ. ಅಲ್ಲಿ ಊರಿನ ಜನನು ಅದೇ ತರ ಇದ್ದಾರೆ. ಸುಮಾರು ಜನಗಳು ಈಚೆ ಹೇಳ್ಕೊಳಲ್ಲ. ಅಲ್ಲಿ ತೋಟಗಳಿಗೆ ಹೋದಾಗ ನಮ್ಮವ್ರನ್ನ ಯಾಕೆ ಭಯ ಭಯ ಇಡಿಸ್ತಾರೆ, ಹೆಂಗ್ ಭಯ ಇಡಿಸ್ತಾರೆ ಅಂತಂದ್ರೆ, ನೀವು ದೇವಸ್ಥಾನದ ಒಳಗಡೆ ಬಂದ್ರೆ, ನೀವೇನೋ ದೇವಸ್ಥಾನ ಒಳಗಡೆ ಬರಕ್ ಪ್ರಯತ್ನ ಪಟ್ರೆ ನಿಮ್ಮನ್ನ ನಾವು ನಿಮ್ಮನ್ನ ಕೂಲಿ ಕರ್ಕೊಳಲ್ಲ, ನಿಮ್ಗೆ ಆಮೇಲೆ ನಿಮ್ಗೆಲ್ಲೂ ಏನು ಸಿಗದಂಗೆ ಮಾಡಿ ಹಾಕ್ಬಿಡ್ತೀರಿ ಅಂತ ಭಯಕ್ಸಿದ್ದಾರೆ. ಅಲ್ಲಿ ಕೆಲವರು ಬೇಜಾನ್ ಜನ ಅಮಾಯಕರಿದ್ದಾರೆ. ಈಗಲೂ ಸುಮಾರು ವರ್ಷ ಒಂದು 50 ವರ್ಷ ಮೇಲ್ಪಟ್ಟಂತ ಹೆಣ್ಣು ಮಕ್ಕಳಿದ್ದಾರೆ. ಅವ್ರ ತೋಟಗಳು ಕೂಲಿ ಹೋಗ್ತಾರೆ. ಹೂ ಬಿಡ್ಸೋದಕ್ಕೆ, ಹೂ ಬಿಡ್ಸಕ್ಕೆ ಹೋದಾಗ ಅಲ್ಲಿ ಭಯಕ್ಸ್ತಾರೆ. ಅವ್ರಿಗೆ ಭಯದ ವಾತಾವರಣ ಸೃಷ್ಟಿ ಮಾಡಿ ಅಲ್ಲಿರ್ತಕ್ಕಂಥ ಈಗ ಹೊಸದಾಗಿ ಏನು ಈಗ ಯುವ ಪೀಳಿಗೆ ಇದೆ, ಯುವ ಪೀಳಿಗೆ ಎಲ್ಲ ಎಚ್ಚೆತ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದಾಗ ಆ ಹೆಣ್ಮಗಳೆಲ್ಲ ಹೆಣ್ಣು ಈ ಹುಡುಗರು ಅದನ್ನ ಮಾಡಲಿಲ್ಲ. ಆ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟಾಗ ಈ ಹುಡುಗರೆಲ್ಲ ಈಚೆ ಹುಡುಗರೆಲ್ಲ ಬಂದು ದೇವಸ್ಥಾನ ಹತ್ರ ಬಂದು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಎಲ್ಲ ಪೂಜೆ ಮಾಡಿಸಿ, ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ರು. ಅಧಿಕಾರಿಗಳು ಬಂದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, DDP ಅವರು, ಮತ್ತೆ ತಹಸೀಲ್ದಾರ್ ಅವರು, ಆಮೇಲೆ ನಮ್ಮ DYSP ಸಾಹೇಬರೆಲ್ಲ ಬಂದು ಅವ್ರ ನೇತೃತ್ವದಲ್ಲಿ ದೇವಸ್ಥಾನದೊಳಗಡೆ ಎಂಟ್ರಿ ಮಾಡಿ ಇವತ್ತು ಪೂಜೆ ಮಾಡಿಸಿ, ಅಲ್ಲಿಗೂ ಅಲ್ಲಿ ಅಸ್ಪೃಶ್ಯತೆ ಇದೆ ಇಲ್ಲ ಅಂತ ಹೇಳ್ತಿಲ್ಲ ನಾವು. ಅಲ್ಲಿ ಈಗ ಸದ್ಯಕ್ಕೆ ಯಾರು ಬಂದು ಅಲ್ಲಿ ಗಲಾಟೆ ಮಾಡಲಿಲ್ಲ, ಏನು ಹೇಳಲಿಲ್ಲ. ಅಂದ್ರೆ ಎಲ್ಲ ಹೋಗ್ಬೋದು ಅಂತ ಹೇಳ್ಬಿಟ್ಟು ಊರಿನ ಒಪ್ಪಿಗೆ ಮೇಲೆ ಎಲ್ಲರೂ ಹೇಳಿದ್ದಾರೆ.
ಅಂದ್ರೆ ಮೊದಲೆಲ್ಲ ಏನೋ ದೇವಸ್ಥಾನದ ಒಳಗಡೆ ಬಿಡ್ತಾ ಇಲ್ಲ.
ಇಲ್ಲ, ಮೊದಲೆಲ್ಲ ದೇವಸ್ಥಾನದ ಒಳಗಡೆ ಹೋಗ್ತಿರ್ಲಿಲ್ಲ, ಯಾರು ಹೋಗ್ತಿರ್ಲಿಲ್ಲ. ಅಂದ್ರೆ ಭಯ ಇಕ್ಸೋದು. ಈ ನಮ್ಮ ತಂದೆ ತಾಯಿಗಳು ಏನ್ ಹೇಳ್ತಿದ್ರು ಹಳಬರು, ಈ ದೇವಸ್ಥಾನಗಳು ಆವತ್ತಿಂದ ಹೋಗಿಲ್ಲಪ್ಪ, ನೀವೇನು ಹೋಗಕ್ ಹೋಗ್ಬೇಡ್ರಿ ಅಂತ ನಮಗೆ ಭಯ ಇಕ್ಸಿದ್ರು. ನಾವು 2-3 ಸರಿ ಅದನ್ನು ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಪಟ್ಟಿದ್ರಿ. ಪ್ರಯತ್ನ ಪಟ್ಟಾಗ ಇಲ್ಲಿ ಕೆಲವೊಂದು ಅಡೆತಡೆಗಳು ಬಂದು ಎಲೆಕ್ಷನ್ಗಳು ಬರ್ತಾವಲ್ಲ, ರಾಜಕೀಯದವ್ರು ನಮ್ಮನ್ನು ಬಳಸ್ಕೊಂಡ್ರು. ನಾವು ಮುಂದೆ ಇನ್ನೊಂದು 2 ವರ್ಷ ಆದ್ಮೇಲೆ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತೀರಿ, ನೀವೇನು ಹೋಗ್ಕೋಬೇಡ್ರಿ, ನಾವೇ ಬಿಡಿಸ್ತೀರಿ ಅಂತ ಹೇಳಿದ್ರು. ಆ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಪ್ರತಿ ಮನೆಯಿಂದನೂ 10,000 20,000 ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಕಲೆಕ್ಟ್ ಮಾಡ್ಕೊಂಡು ದೇವಸ್ಥಾನ ಉದ್ಘಾಟನೆ ಆದ್ಮೇಲೆ ನೀವು ಯಾರು ಬರಬೇಡ್ರಿ ಒಳಗಡೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲವೊಂದು ಸವರ್ಣೀಯ ಜಾತಿಯವರು ಈ ಮಾತುಗಳು ಬಂದಾಗ ಕೆಲವರು ಭಯ ಬಿದ್ದಿದ್ದಾರೆ. ಆದ್ರೂ ನಾವು ಒಳಗಡೆ ಹೋಗ್ತಿದ್ರಿ. ಕೆಲವರು ಒಂದು ಹೋಗಕ್ ಭಯ ಬೀಳ್ತಿದ್ರು, ಭಯ ಎಕ್ಸ್ತಾ ಇದ್ರು.
ಎಷ್ಟು ಜನ ಇದೆ ಸರ್? ಎಷ್ಟು ಕುಟುಂಬ ಇದೆ?
ಸರ್, ನಮ್ಮ SCಗಳ ಕುಟುಂಬ ಟೋಟಲ್ ಬಂದು ಒಂದು 70 ಕುಟುಂಬ ಇದಾವೆ. ಜನರಲ್ ಕುಟುಂಬ ಒಂದು 75-80 ಕುಟುಂಬ ಇದಾವೆ. ಎರಡೇ ಜಾತಿ, ಮೂರೇ ಜಾತಿ ಇರೋದಲ್ಲಿ.
ಯಾವ್ಯಾವು?
ವಲಯ, ಮಾದಿಗ, ಒಕ್ಕಲಿಗ, ಮೂರೇ ಜಾತಿ, ಬೇರೆ ಜಾತಿಯವರಿಲ್ಲ ಅಲ್ಲಿ. ಈ ಎರಡೂ ಜಾತಿಯನ್ನೇ ಮೇಲೆನೆ ಇವರು ಅಸ್ಪೃಶ್ಯತೆ ಇದು ಮಾಡ್ತಿರೋದು, ಆಚರಣೆ ಮಾಡ್ತಿರೋದು. ಹಾಗಾಗಿ ಇಲ್ಲಿ ಇವತ್ತು ಬಂದಂಥ ಅಧಿಕಾರಿಗಳು ನಮ್ಮನ್ನು ಒಳಗಡೆ ಬಿಡಿಸಿ ಅಲ್ಲೊಂದು ಸಾರ್ವಜನಿಕವಾಗಿ ಪ್ರಕಟಣೆ ಇದು ಮಾಡಿ ಹಾಕಿ, ಇನ್ಮೇಲೆ ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ಬೋದು, ಯಾರು ಹೋಗದಿ ಇರೋಕ್ಕಾಗಲ್ಲ, ಅಕಸ್ಮಾತ್ ಏನಾದ್ರು ಹೋದ್ರೆ ನಮ್ಮ ಮೇಲೆ ನಮಗೆ ಇಮಿಡಿಯೇಟ್ಲಿ ಇನ್ಫಾರ್ಮೇಷನ್ ಮಾಡಿ, ಅವ್ರ ಮೇಲೆ FIR ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಶಾಂತಿ ಸಭೆ ಮಾಡಿದ್ರ?
ಶಾಂತಿ ಸಭೆನೂ ಮಾಡಿ, ಶಾಂತಿ ಸಭೆಯಲ್ಲಿ ಅವರೆಲ್ಲ ಕರೆದು, ಆ ಊರು ಮುಖ್ಯಸ್ಥರೆಲ್ಲ ಕರೆದು ಏನಪ್ಪ ಅಂತ ಕೇಳಿದಾಗ, ಇಲ್ಲ ಸರ್ ಏನು ತೊಂದರೆ ಇಲ್ಲ ನಮ್ಮದು, ನೀವೆಲ್ಲ ಯಾರು ಬೇಕಾದ್ರೂ ಬರ್ಬೋದು ದೇವಸ್ಥಾನಕ್ಕೆ, ಯಾರು ಬೇಕಾದ್ರೂ ಬಂದು ಹೋಗ್ಲಿ ಅಂತ ಹೇಳಿದ್ದಾರೆ. ಊರಿನವರೆಲ್ಲ ಗ್ರಾಮಸ್ಥರೆಲ್ಲ ಒಪ್ಕೊಂಡಿದ್ದಾರೆ.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.